ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ನಾಡ ಅಧಿದೇವತೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಶುಕ್ರವಾರಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಈ ಬಾರಿ ವಿಶೇಷವಾಗಿ ಬರುವಂತ ಭಕ್ತರಿಗೆ ಉಚಿತವಾಗಿ ಡ್ರೈ ಫ್ರೂಟ್ಸ್ ಹಾಗೂ ಕಲ್ಸಕ್ಕರೆ ಹಾಗೂ ವಿಶೇಷವಾದಂತಹ ಒಂದು ಕವರ್ ಕೊಡುವ ಮುಖಾಂತರ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಈಗಾಗಲೇ ಒಂದು ದಿಟ್ಟ ಹೆಜ್ಜೆಯನ್ನು ಕೂಡ ಮುಂತಗೊಂಡಿದೆ. ಯಾಕಂತಂದ್ರೆ ಆ, ಸಾಮಾನ್ಯವಾಗಿ ಆಷಾಢ ಶುಕ್ರವಾರದಂದು ಸಾಕಷ್ಟು ಜನ ಚಾಮುಂಡೇಶ್ವರಿಯ ಭಕ್ತರು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಬೆಳಗಿನಿಂದ ಅಂದ್ರೆ ಸಂಜೆಯಿಂದಲೇ ಕ್ಯೂನಲ್ಲಿ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಲಕ್ಷ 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 ಸಂಖ್ಯೆಯಲ್ಲಿ ಬರುವಂತ ಭಕ್ತರಿಗೆ ಬರುವಂತ ಭಕ್ತರಿಗೆ ದೇವಿಯ ಪ್ರಸಾದ ಮಿಸ್ ಆಗ್ಬಾರ್ದು ಅಂತ ಹೇಳಿ ಈಗಾಗಲೇ ಪ್ರಾಧಿಕಾರ ಈ ಒಂದು ನಿರ್ಧಾರ ಕೂಡ ತೆಗೆದುಕೊಂಡಿರುವಂತದ್ದು. ಬರುವಂತ ಭಕ್ತರಿಗೆ ಒಂದು ಕವರ್, ಅಂದ್ರೆ ಆ ಒಂದು ಕವರ್ ನಲ್ಲಿ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಇವೆಲ್ಲವನ್ನು ಕೊಡುವಂತಹ ಸಿದ್ಧತೆಗಳನ್ನು ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇನ್ನೇ ಕೆಲವೇ ಕ್ಷಣಗಳಿದೆ ಈ ಒಂದು ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು ಹಾಗೂ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಏನಿದೆ ಈ ಒಂದು ಪ್ರಾಧಿಕಾರ ಎಲ್ಲ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ. ಡ್ರೈ ಫ್ರೂಟ್ಸ್ ಕೊಡುವ ಮುಖಾಂತರ ಭಕ್ತರು ಹಸುವಿನಿಂದ ಬಂದಿರ್ತಾರೆ. ಆ ಒಂದು ಹಸುವನ್ನ ತಕ್ಕ ಮಟ್ಟಿಗಾರು ನೀಗಿಸುವಂತಹ ಕೆಲಸವನ್ನ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಈ ಬಾರಿ ವಿಶೇಷವಾಗಿ ಮಾಡ್ತಾ ಇರುವಂತದ್ದು ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ಆಡಳಿತ ಮಂಡಳಿ ಹಾಗೂ ಸಾಕಷ್ಟು ವಾಲಂಟಿಯರ್ಸ್ ಈ ಒಂದು ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು ಒಂದ್ ಮೂರ್ನಾಲ್ಕು ದಿನ ದಿನ ದಿನಗಳಿಂದಲೂ ಈ ಒಂದು ಪ್ಯಾಕಿಂಗ್ ಸಿಸ್ಟಮ್ ನಡೀತಾ ಇರುವಂತದ್ದು ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ವಾಲಂಟಿಯರ್ಸ್ ಸ್ವತಃ ಅವರೇ ಮುಂದ್ ಬಂದು ಈ ಒಂದು ಪ್ಯಾಕಿಂಗ್ ನಲ್ಲಿ ಭಾಗಿಯಾಗ್ತಾ ಇದಾರೆ. ಅಂದ್ರೆ ಬಂದಂತ ಭಕ್ತರಿಗೆ ಏನಿದ್ದಾರೆ, ಬಂದಂತ ಭಕ್ತರಿಗೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ಪೊಲೀಸ್ ಇಲಾಖೆ ಸಾಕಷ್ಟು ಬಿಗಿ ಬಂದೋಬಸ್ತ್ ಕೂಡ ಮಾಡ್ಕೊಂಡಿರುವಂತದ್ದು. ಬರುವಂತ ಭಕ್ತರಿಗೆ ವಿಶೇಷವಾಗಿ ಡ್ರೈ ಫ್ರೂಟ್ಸ್ ಜೊತೆಗೆ ಬಾದಾಮಿ ಹಾಲಾಗಿರ್ಬೋದು ಹಾಗೂ ಕುಡಿಯ ನೀರಿನ ವ್ಯವಸ್ಥೆ ಆಗಿರ್ಬೋದು. ಅಂದ್ರೆ ಸಾವಿರ ಮೆಟ್ಟಲು ಹತ್ತಿಕೊಂಡು ಬರುವಂತಹ ಭಕ್ತಾದಿಗಳೇನಿದ್ದಾರೆ ಆ ಭಕ್ತಾದಿಗಳಿಗೂ ಕೂಡ ಸಂಪೂರ್ಣವಾಗಿ ಈ ಒಂದು ಡ್ರೈ ಫ್ರೂಟ್ಸ್ ಅಥವಾ ಏನಿದೆ ಇವೆಲ್ಲ ಕೊಡುವಂತ ಪ್ರಯತ್ನಗಳು ಕೂಡ ಮಾಡ್ತಾ ಇದಾರೆ. ನಾ ವಾಲಂಟಿಯರ್ಸ್ ನ ಮಾತಾಡಿಸ್ತೇನೆ. ಏನೇನ್ ಕೊಡ್ತಾ ಇದಾರೆ ಈ ಕವರ್ ಅಲ್ಲಿ, ಏನೇನ್ ಇರುತ್ತೆ ಅಂತ?
ಇದರಲ್ಲಿ ಗೋಡಂಬಿ, ದ್ರಾಕ್ಷಿ, ಸಕ್ಕರೆ, ಖರ್ಜೂರ.
ಖರ್ಜೂರ ಅಂದ್ರೆ ಒಂದ್ ಕವರ್ ಮಾಡ್ಕೊಡ್ತೀರಾ ಅದಕ್ಕೆ ಹೇಗೆ?
ಹೌದು, ಪ್ಯಾಕಿಂಗ್ ಮಾಡ್ತಾ ಇದೀವಿ. ಪ್ಯಾಕಿಂಗ್ ಮಾಡಿ ಪಿನ್ ಮಾಡಿ ಕೊಡ್ತೀವಿ.
ಪಿನ್ ಮಾಡಿ ಅಂದ್ರೆ ಬರುವಂತ ಎಲ್ಲಾ ಭಕ್ತರಿಗೂ
ಎಲ್ಲ ಭಕ್ತರಿಗೂ ಇರುತ್ತೆ.
ಸೊ ಇವಿಷ್ಟು ಸೊ ಇವಿಷ್ಟು ಇಲ್ಲಿನ ವಾಲಂಟಿಯರ್ಸ್ ಮಾತಾಗಿರುವಂತದ್ದು. ಅಂತಂದ್ರೆ ಬರುವಂತ ಭಕ್ತರಿಗೆ ಸುಸ್ತಾದಂತ ಸಂದರ್ಭದಲ್ಲಿ ಅಥವಾ ಒಂದು ಕ್ಯೂನಲ್ಲಿ ನಿಂತ್ಕೊಂಡಿರ್ತಾರೆ, ಸಾಕಷ್ಟು ಸುಸ್ತಾಗ್ತದೆ. ಆ ಒಂದು ಸಂದರ್ಭ ಆ ಒಂದು ಬರುವಂತ ಭಕ್ತರಿಗೆ ಯಾವುದೇ ರೀತಿಯಾದಂತಹ ಸಂಕಟ ಆಗದೆ ಇರೋ ರೀತಿಯಲ್ಲಿ ಈ ಈ ಬಾರಿ ವಿಶೇಷವಾಗಿ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಈ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.